ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಹೇಳಿದ ಪ್ರಶ್ನೆಗೆ ಉತ್ತರ ನೀಡಾಗಿದೆ, ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಟೋಟಲ್ ಕೇಸಸ್ ರೇರಾದಲ್ಲಿ ಮೂರು ಸಾವಿರದ ಇಪ್ಪತ್ತೇಳು ಕೇಸಸ್ ಪೆಂಡಿಂಗ್ ಇತ್ತು. ಅದು ಕೇಸ್ ವೈಸ್ ನಾವು ಕೇಸ್ಗಳು ನಡೆಸ್ತಾ ಇದ್ದೀವಿ. ಅದರಲ್ಲಿ ಟೋಟಲ್ ಒಟ್ಟಾಗಿ ನಾವು ಆ ಸಾವಿರದ ಆರುನೂರ ಅರವತ್ತು ಕೇಸ್ಗಳಿಗೆ ಫೈನ್ ಹಾಕಿದ್ದೀವಿ. ನಾವು ಏಳ್ನೂರ ಐವತ್ತೆಂಟು ಕೋಟಿ ಫೈನ್ ಹಾಕಿದ್ದೀವಿ. ಈಗ ಪೆಂಡಿಂಗ್ ಕೇಸಸ್ ಇರೋದು ಸಾವಿರದ ನಾನ್ನೂರ ಇಪ್ಪತ್ತೇಳು ಕೇಸಸ್ ಕೇಸಸ್ ಪೆಂಡಿಂಗ್ ಇದೆ. ಅದಕ್ಕೆ ಆರುನೂರ ಅರವತ್ತ ಎರಡು ಕೋಟಿ ಬಾಕಿ ಇದೆ. ಅದು ಕೇಸ್ ವೈಸ್ ಮಾಡಬೇಕಾಗ್ತದೆ, ಒಂದೇ ಸತಿ ಮಾಡೋಕ್ಕಾಗಲ್ಲ. ಆ ಕೇಸ್ ವೈಸ್ ಮಾಡ್ತಾ ಇದ್ದೀವಿ. ಆದಷ್ಟು ಶೀಘ್ರ ಸುಮ್ಮನೆ ನಾವು ಬೇಗ ಮಾಡ್ತೀವಿ. ನಾವು ಉತ್ತರವನ್ನು
ಈಗ
ನೋಡಿ, ಕರೆಕ್ಟಾಗಿ ನೋಡಿ.
ನೀಡಾಗಿದೆ. ಆ್ಯಕ್ಚುಲ್ ಟೋ ಟೋಟಲ್ ಒಟ್ಟಾಗಿ ಮೂರು ಸಾವಿರದ ಎಂಟುನೂರ ಐವತ್ತ್ಮೂರು ಮನೆಗಳು ಸ್ಯಾಂಕ್ಷನ್ ಆಗಿರೋದು. ಅದರಲ್ಲಿ ಮೂರು ಸಾವಿರದ ಆರುನೂರ ಮೂವತ್ತ್ಮೂರು ಮನೆಗಳು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಇನ್ನೂರ ಇಪ್ಪತ್ತೊಂಬತ್ತು ಮನೆಗಳು ಆಲ್ರೆಡಿ ತಾವು ಹೇಳ್ದಂಗೆ ಕಂಪ್ಲೀಟ್ ಆಗಿದೆ. ಅವರಾಗ ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ. ಕಾರಣ ಅಂದರೆ, ಡಿಲೇ ಆಗೋ ಕಾರಣ ಅಂದರೆ, ಇದು ಹಿಂದಿನ ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಏನು ಮೊನ್ನೆ ಸ್ಯಾಂಕ್ಷನ್ ಆಗಿಲ್ಲ, ಎರಡು ಸಾವಿರದ ಹದಿನಾರಲ್ಲಿ ಸ್ಯಾಂಕ್ಷನ್ ಆಗಿರೋದು. ಕಾರಣ ಅಂದರೆ, ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತಾರೆ, ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ. ಅವರೇಜ್ ತೊಗೊಂಡ್ರೆ ನಾವು ಮೂರು ಲಕ್ಷ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಪೇಮೆಂಟ್ ಕೊಡಬೇಕಾಗಿತ್ತು. ಬೆನಿಫಿಷರಿ ಪಾಪ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ ಅವರು? ಟೋಟಲ್ ಒಟ್ಟಾಗಿ ನಮ್ಮ ಎ ಎಚ್ ಪಿ ಸ್ಕೀಮ್ ಅಂತಾರೆ, ಪಿ ಎಮ್ ಯೋಜನೆಯಲ್ಲಿ ಇದು ಎ ಎಚ್ ಪಿ ಸ್ಕೀಮಲ್ಲಿ ಟೋಟಲ್ ಒಟ್ಟಾಗಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತ್ಮೂರು ಮನೆಗಳು ಕರ್ನಾಟಕದಲ್ಲಿ ಸ್ಯಾಂಕ್ಷನ್ ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಸ್ಯಾಂಕ್ಷನ್ ಆಗಿದ್ದು ಸನ್ಮಾನ್ಯ ಅಧ್ಯಕ್ಷರೇ. ಅದಕ್ಕೆ ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು ನಮಗೆ ಎರಡು ಸಾವಿರದ ನೂರು ಕೋಟಿ ಬರಬೇಕಾಗಿತ್ತು. ಬರೇ ನೂರ ಮೂವತ್ತೈದು ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದೆ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ. ಬಡವ್ರ ಪೇಮೆಂಟ್ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ, ನಾನು ಮಂತ್ರಿ ಆದಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಮನೆ ಮುಖ್ಯಮಂತ್ರಿಗೆ ಹೋಗಿ ಮನವಿ ಮಾಡಿಕೊಂಡೆ, ಸರ್ ಈ ಥರ ಮನೆಗಳು ಹಿಂದಿನ ಸರ್ಕಾರದಲ್ಲೇ ತಾವು ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಬಡವರು ನಾಲ್ಕೂವರೆ ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ, ದಯಮಾಡಿ ನಾವೇ ಸರ್ಕಾರ ವತಿಯಿಂದ ಕಟ್ಕೊಡ್ಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದು, ಮನೆ ಮುಖ್ಯಮಂತ್ರಿ ಎರಡು ಮೂರು ಮೀ ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡು ಅಪ್ರೂವ್ ಕೊಟ್ಟಿದ್ದಾರೆ. ಈ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಬೇಕು. ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿದ್ರೆ ಅದು ನಾವೇ ಸರ್ಕಾರದಿಂದ ಕಟ್ಕೊಡ್ಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ಅದ್ರಲ್ಲಿ ಮೂರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಮನೆಯಲ್ಲಿ ಗದಗಲ್ಲಿ ನಾವು ಫಸ್ಟ್ ಸ್ಟೇಜ್ ವೈಸ್ ಮಾಡ್ಕೊಂಡಿದ್ವಿ. ಏನು ಒಟ್ಟಾಗಿ ನಲ್ವತ್ತೇಳು ಸಾವಿರ ಮನೆಗಳು ಏನಿದೆ ಆ ಸ್ಟೇಜ್ ವೈಸ್ ಮಾಡ್ಕೊಂಡಿದ್ವಿ. First stage, second stage, third stage ಅಂತ. ಗದಗಲ್ಲಿ ಫಸ್ಟ್ ಸ್ಟೇಜಲ್ಲಿ ಒಂಬೈನೂರ ಎಂಬತ್ತೇಳು ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಕ್ಯಾಬಿನೆಟಲ್ಲಿ ತಂದು ಈ ಗುರುವಾರ ಕ್ಯಾಬಿನೆಟ್ ಆಗಲ್ಲ, ಬರೋ ಗುರುವಾರ ಕ್ಯಾಬಿನೆಟಲ್ಲಿ ತಂದು ಅದು ಅಪ್ರೂವ್ ಮಾಡಿ ಮಾಡಿಸ್ಕೊಡ್ತೀವಿ ಸನ್ಮಾನ್ಯ ಅಧ್ಯಕ್ಷ.
ಶಂಕರ್.
ಅಲ್ಲಲ್ಲ, ಈಗ ನಾನು ಕೇಳಿದ್ದು ಸರಿಯಾಗಿ ನನಗೆ ಉತ್ತರ ಸಿಗ್ಲಿಲ್ಲ. ಟೋಟಲ್ ಮನೆಗಳನ್ನ ಒಂದನೇ ಯೋಜನೆಯೊಳಗ, ಎರಡನೇ ಯೋಜನೆಯೊಳಗ ಎಷ್ಟು ಅಪೂರ್ಣ ಆಗಿದಾವ?
ಯಾಕೆ ನಿಮ್ ಪ್ರಶ್ನೆ ಉತ್ತರ ನೀವು ಕೊಟ್ಟದ್ದು ಉತ್ತರ.
ಇಲ್ಲ ಇಲ್ಲ, ನಾನು ಅದೇ ಹೇಳಿದ್ದು. ನಾನು ಇದು ಮನೆಗಳು ಟೋಟಲ್ ಟೋಟಲ್ ಒಟ್ಟಾಗಿ ಮೂರು ಸಾವಿರದ ಗದಗ್ ಬೆಟ್ಟಿಗೆರೆಯಲ್ಲಿ ಮೂರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಮನೆಗಳು ಸ್ಯಾಂಕ್ಷನ್ ಆಗಿರೋದು. ಯಾವಾಗ? ಎರಡು ಸಾವಿರದ ಹದಿನಾರಲ್ಲಿ.
ಎರಡನೇ ಸ್ಕೀಮ್ನೊಳಗ ಎರಡನೇ ಸ್ಕೀಮ್ನೊಳಗ ಒಂದ ಸ್ಕೀಮ, ಎರಡು ಸ್ಕೀಮು?
ಅದಲ್ಲಿ ಎರಡು ಯಾವುದು? ಇಲ್ಲ, ಬೇರೆ ಬೇರೆ ಸ್ಕೀಮ್ ಇದೆ. ಇದು ರಾಜೀವ್ ಗಾಂಧಿ ನೀವು ಕೇಳಿದ ಪ್ರಶ್ನೆಗೆ ಇದು ಗದಗ್ ಬೆಟ್ಟಿಗೆರೆದ ಪ್ರಶ್ನೆ ನನಗೆ ಪ್ರಶ್ನೆ ಗೊತ್ತಾ?
ಹೌದು
ಬೇರೆ ಬೇರೆ ಸ್ಕೀಮ್ ಇದೆ. ರಾ ನಮ್ಮ ಸ್ಲಮ್ ಬೋರ್ಡ್ ಸ್ಲಮ್ ಬೋರ್ಡ್ ಮನೆಗಳು ಇದೆ. ಸ್ಲಮ್ ಬೋರ್ಡ್ದು ಒಂದು ಲಕ್ಷದ ಎಂಬತ್ತು ಸಾವಿರ ಕೇಳಿದ್ದೀರಾ. ಸ್ಲಮ್ ಬೋರ್ಡ್ ಮನೆಗಳು ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಯಾವಾಗ ಹಿಂದಿನ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಯಾವಾಗ ಹದಿನೈದು, ಹದಿನಾರು, ಹದಿನೇಳು ಎಲ್ಲ ಮನೆಗಳು ಏನಾಗಿತ್ತು ಒಟ್ಟಾಗಿ ಸ್ಲಮ್ ಬೋರ್ಡ್ ಮನೆಗಳು, Rajiv Gandhi P M Y ಯೋಜನೆ ಏನಂತೀವಿ, ಆಶ್ರಯ ಮನೆಗಳು ಅಂತೀವಿ ನಾವು, ಎಚ್ ಪಿ ಸ್ಕೀಮ್ ಅಂತ. ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಎಲ್ಲ ಮನೆಗಳು ಪೆಂಡಿಂಗ್ ಇತ್ತು. ಹಾಗಾಗಿ ನಾನು ಸ್ಲಮ್ ಬೋರ್ಡ್ದು ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಯೂ ಪೆಂಡಿಂಗ್ ಇತ್ತು. ಆ ಕಾರಣಕ್ಕೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಓ ಜನ್ವರಿಯಲ್ಲಿ ಮನೆ ಮುಖ್ಯಮಂತ್ರಿಗಳ ಕ್ಯಾಬಿನೆಟಲ್ಲಿ ತಂದು ಐನೂರು ಕೋಟಿ ಅಪ್ರೂವ್ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ನಾವು ಹ್ಯಾಂಡ್ ಓವರ್ ಮಾಡಿದ್ರಿ. ಅದು ಸ್ಟೇಜ್ ವೈಸ್ ಮಾಡ್ಕೊಂಡಿದ್ವಿ ಸನ್ಮಾನ್ಯ ಅಧ್ಯಕ್ಷರೇ. ನಾವು first stage, second stage, third stage ಅಂತ ಹೆಂಗೆ ಪಿ ಎಮ್ ಒ ಯೋಜನೆಯಲ್ಲಿ ಎಚ್ ಪಿ ಸ್ಕೀಮ್ ಎಚ್ ಪಿ ಸ್ಕೀಮಲ್ಲಿ ಮಾಡಿದ್ವಿ, ಅದೇ ಥರ ಸ್ಲಮ್ ಬೋರ್ಡಲ್ಲೂ ಮಾಡ್ಕೊಂಡಿದ್ವಿ. ಅದ್ರಲ್ಲಿ ಒಟ್ಟಾಗಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಆ ಮನೆಯೂ ಅನ್ಕಂಪ್ಲೀಟ್ ಆಗಿತ್ತು. ಏನಕ್ಕಂದ್ರೆ ಬಡವರು ನಾಲ್ಕೂವರೆ ಲಕ್ಷ ಎಲ್ಲಿಂದ ಕೊಡೋಕೆ ಸಾಧ್ಯ ಅಂತ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ ನಾನು ಐನೂರು ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ಟಿದ್ವಿ. ಇನ್ನು ಈ ತಿಂಗಳಲ್ಲಿ ಅಸೆಂಬ್ಲಿ ಇದ್ದಿದ್ದ ಕಾರಣಕ್ಕೆ ಬರೋ ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರ ಮನೆಗಳು ಕೊಡ್ತಾ ಇದ್ವಿ. ಮೊನ್ನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಈ ಒಂದು ವರ್ಷದಲ್ಲಿ ಎಲ್ಲ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳನ್ನು ಕಂಪ್ಲೀಟ್ ಮಾಡ್ಬೇಕಂತ ಮೊನ್ನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಎಲ್ಲರಿಗೂ ಹಂತ ಹಂತ ನಾವು ಮನೆಗಳು ಸ್ಟೇಜ್ ವೈಸ್ ಕೊಡ್ತೀವಿ ಸನ್ಮಾನ್ಯ ಅಧ್ಯಕ್ಷರೇ.
ಸಚಿವರೇ, ಅಲ್ಲಿ ಬಹಳ ಜನ ಬಡವರು ಜಾತಕ ಪರ್ಚೆ ಅಂತ ಕಾಯ್ಲಿಕ್ಕಿದ್ದಾರ.
ಅರ್ಥ ಅದಕ್ಕೆ ತಾನೇ ಅದಕ್ಕೆ ತಾನೇ ನಾವು ತೀರ್ಮಾನ ತಗೊಂಡಿದ್ದು ಸದಸ್ಯರೇ.
ನೀವು ಪ್ರಯತ್ನ ಮಾಡಿದ್ರೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ.
ನಾವು ಅದಕ್ಕಂತಾನೆ ಬಡವ್ರು ಕೊಡಕ್ ಸಾಧ್ಯ ಆಗಲ್ಲ, ಬಡವ್ರು ಕಷ್ಟದಲ್ಲಿದ್ದಾರೆ, ಬಡವರು ಬೀದಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟೆ ನಾವು ತೀರ್ಮಾನ ತಗೊಂಡಿದ್ದು.
ಒಳ್ಳೆ ಕೆಲಸ ಮಾಡಿರಿ ಸರ್ ಸಚಿವರೇ. ಅದರ ನಂದು ಇನ್ನೊಂದು ಎರಡನೇ ಪ್ರಶ್ನೆ ಅದ. ಈ ಮನೆಗಳ ವಿತರಣೆ ಏನದಲ್ಲ, ಮನ ಮನೆಗಳ ವಿತರಣೆಕ ಆಶ್ರಯ ಕಮಿಟಿ ಅದ. ನನ್ನ ವಿನಂತಿ ಏನಪ್ಪ ಅಂತಂದ್ರೆ, ಆಶ್ರಯ ಕಮಿಟಿ ಮನೆ ಹಂಚಿಕೆ ಮಾಡಿದ್ದಾರೆ. ಆ ಮನೆ ಹಂಚಿಕೆಯನ್ನ ಯಾವ ವಿಧಾನ, ಯಾವ ಕ್ರೈಟೇರಿಯಾ ಮಾಡ್ಯಾರ? ಈ ಪ್ರಶ್ನೆ ಯಾಕೆ ನಿಮಗೆ ಕೇಳ್ತೇನೆ ಅಂತಂದ್ರೆ, ನೋಡಿ ಇಲ್ಲಿ ಮನೆಗೆ ಏನ್ ಬೇಕಂತಿಕೊಂಡು ಅರ್ಜಿ ಹಾಕಿದ್ರು ಅವರು ಹಣವನ್ನ ವಂತಿಕೆಯನ್ನ ಸಲ್ಲಿಸ್ಬೇಕಾಗ್ತದ. ಎಲ್ಲ ಹಣ ಸಂತಿಕೆ ಮಾಡಿಲ್ಲ ಅಂತ ಹೇಳ್ತೀರಿ. ಅಲ್ಲಿ ಹಣ ಪಾವತಿ ಮಾಡಿದವರು ಏಳ್ನೂರ ನಲ್ವತ್ತು ಜನ ಪಾವತಿ ಮಾಡ್ಯಾರ. ಅದರ ಹಂಚಿಕೆ ಮಾಡಿದ್ದಷ್ಟು ಎರಡ್ನೂರ ನಲವತ್ತೆಂಟು. ಅಂದ್ರೆ ಇಷ್ಟು ಜನ ಪಾವತಿ ಮಾಡಿದ್ರು ಕೂಡ ಇವರಿಗೆ ಎರಡ್ನೂರ ನಲವತ್ತೆಂಟು ಜನರಿಗೆ ಯಾವ ಕ್ರೈಟೇರಿಯಾ ಮಾಡಿದ್ರಿ? ಫಸ್ಟ್ ಕಮ್ ಫಸ್ಟ್ ಸರ್ವ್ ಮಾಡಿದ್ರು. ಇದ್ರಾಗ ಏನ್ ನಿಯಮ ನಿಯಮಾವಳಿಗಳು ಅದಾವನೋ ಇಲ್ಲೋ? ಯಾಕಂದ್ರೆ ಉಳ್ಕಿದ್ರೆ ನಾನು ಬಂದು ಕೇಳಕತ್ತಾರ, ನಾನು ಪತ್ರ ಕೊಟ್ಟಿದ್ದೆ, ನಾನು ನಮ್ಮ ಹಂತಿಕೆನ ಕೊಟ್ಟಿ ವಂತಿಕೆ ಕೊಟ್ಟಿದೀವಿ, ನನಗಾಗ್ಲಿಲ್ಲ. ಬರೇ ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಬರೀ ಎರಡ್ನೂರ ನಲವತ್ತೆಂಟು ತಮ್ಮ ತಮ್ಮ ಬೇಕಾದವರಿಗೆ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಅದು ಇನ್ನೂರ ಇಪ್ಪತ್ತು ಮನೆನೂ ಸ್ಯಾಂಕ್ಷನ್ ಮಾಡಿ ಅವ್ರಾಗ ಅವ್ರು ಹೋಗಿ ಅವ್ರಾಗ ನಾನು ಹೇಳ್ದಲ್ಲ ಮುಂಚೆನೆ, ಇನ್ನೂರ ಇಪ್ಪತ್ತೊಂಬತ್ತನೇ ಏನಾಗಿದೆ, ಅವ್ರ ಬೆನಿಫಿಷರಿ ಪೇಮೆಂಟ್ ಕೊಟ್ಟಿಲ್ಲ ಅವ್ರಾಗ. ಈಗ ಏನು ಸಮಸ್ಯೆ ಇಲ್ಲ.
ಸಚಿವರೇ, ವಂತಿಕೆ ಕೊಟ್ಟವರಿಗೆ ಕೊಟ್ಟಿಲ್ಲ.
ಎಲ್ಲ ಮನೆಗಳು ಎಲ್ಲ ಮನೆಗಳು ಒಂದು ವರ್ಷದಲ್ಲಿ ನಾವು ಕಂಪ್ಲೀಟ್ ಮಾಡ್ಕೊಡ್ತೀವಿ.
ನೋ ನೋ ಇಲ್ಲೇ ತಾರತಮ್ಯ ಆಗಿದೆ.
ಯಾರ್ಯಾರಿದೆ ಎಲ್ಲ ಹಂಗ್ ಹಂಗೆ ನಾವು ಮಾಡಕ್ ಬಿಡಲ್ಲ ಅದು.
ನಾನು ನನ್ನ ನನ್ನ ಪ್ರಶ್ನೆ ನೇರವಾಗಿ ಅರ್ಥ ಮಾಡ್ಕೊಳ್ಳಿ ನೋಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಅಲ್ಮಾರಿಗಳಿಗೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅರವತ್ತು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿತ್ತು ಆ, ದೇವರಾಜ್ ದೇವರಾಜ್ ದೇವರಾಜಸಲ್ಲಿ. ಅದಲ್ಲಿ ಐವತ್ತು ಸಾವಿರ ಮನೆಗಳು ಕಲ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಹತ್ತು ಸಾವಿರ ಮನೆಗಳು ಪೆಂಡಿಂಗ್ ಇದೆ. ಕಾರಣ ಅಂದರೆ ಆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಅಂತ ಕ ಹೇಳಿದ ಕಾರಣ ಪೆಂಡಿಂಗ್ ಇದೆ ಅದು. ಆ ಡಾಕ್ಯುಮೆಂಟ್ಸ್ ಕೊಟ್ಟರೆ ಆ ಮನೆಯೂ ಸ್ಯಾಂಕ್ಷನ್ ಆಗ್ತದೆ. ಅದ್ರ ಜೊತೆಯಲ್ಲಿ ಸದಸ್ಯರು ಕೇಳಿದ ಪ್ರಶ್ನೆ, ಆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕಾಸ್ಟ್ ಏನಿದೆ ಭಾಳ ಕಡಿಮೆ ಆಗ್ತದಂತ ಅವ್ರು ಕೇಳಿದ್ದಾರೆ. ನಾನು ಮನೆ ಸ ಮ- ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ, ಸರ್ಕಾರ ಗಮನಕ್ಕೆ ತಂದಿದ್ದೀನಿ. ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಕಷ್ಟ ಆಗ್ತದೆ, ದಯಮಾಡಿ ಜನರಲ್ಗೆ ಮೂರು ಲಕ್ಷ ಮಾಡಿ, ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಮಾಡಿ ಅಂತ ಮನೆ ಮುಖ್ಯಮಂತ್ರಿಗೆ ಪ್ರಪೋಸಲ್ ನಾನು ಕೊಟ್ಟಿದ್ದೀನಿ. ನಮ್ಮ ಸರ್ಕಾರನೂ ಮಾಡಬೇಕಂತ ನಮ್ಮ ಚಿಂತನೆ ಇದೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.